ನಾನು BHELನಲ್ಲಿ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಆಗಿ ರಿಟೈರ್ಡ್ ಆಗಿದ್ದೀನಿ. ರೆಮ್ಕೋ BHL housing ಸೊಸೈಟಿನಲ್ಲಿ ನನ್ನ ಸೈಟನ್ನು ತೊಗೊಂಡಿದ್ದೀನಿ. ಅಲ್ಲಿ ಲ್ಯಾಂಡ್ ಮಾಫಿಯಾಗಳು ಬೋಗಸ್ ಡಾಕ್ಯುಮೆಂಟ್ಗಳು ಕ್ರಿಯೇಟ್ ಮಾಡಿ ಇದ್ರ ಮೇಲೆ ನಮ್ಮ ಜಾಗಗಳನ್ನೆಲ್ಲ ಕಿತ್ಕೊಳ್ಳೋದಕ್ಕೆ ಬರ್ತಾ ಇದ್ದಾರೆ. ಆದರೆ ಸೊಸೈಟಿ ನಮಗೆಲ್ಲನೂ ರೆಮ್ಕೋ BHL housing society register ಮಾಡಿಕೊಟ್ಟಿರೋದು. ನಮ್ಮ ಪರವಾಗಿ ಅವರು ನಿಲ್ತಾ ಇಲ್ಲ. ಕಾರಣ ಏನಂದರೆ, ಅಲ್ಲಿ ಸೆಕೆಂಡ್ ಸ್ಟೇಜ್ ಎಕ್ಸ್ಟೆನ್ಷನ್ ಅಂತ ಇದೆ. ಆ ಎಕ್ಸ್ಟೆನ್ಷನ್ನಲ್ಲಿ ಅವರೇ 15 ಖಾತಾ ಫೇಕ್ ಖಾತಾಗಳು, ಫೇಕ್ ಟ್ಯಾಕ್ಸ್ ಪೇಡ್ ರೆಸಿಪ್ಟ್ ಮಾಡಿ ರಿಜಿಸ್ಟರ್ ಮಾಡಿದ್ದಾರೆ. ಅದು ಯಾರ್ದಂದರೆ MLA Krishnappa ಅಣ್ಣಂದು ಜಾಗ. ಆ ಜಾಗನ ಅವ್ರು ಸತ್ತೋಗ್ಬಿಟ್ಟಿದ್ದಾರೆ ಜಿಪಿಎ ಕೊಟ್ಟಾದಮೇಲೆ. ಆ ಸತ್ತೋಗಿರೋ ಹೆಸರಿನಲ್ಲಿ ಅವ್ರು ಮಾಡಿರೋದ್ರಿಂದ ಇವರು ಸೊಸೈಟಿಯವರು ನಮ್ಮ ಪರವಾಗಿ ಬಂದು ನಿಲ್ತಾ ಇಲ್ಲ. ಅದರಿಂದ ದಯವಿಟ್ಟು ಇದು ನಮಗೆ ಸಹಾಯ ಮಾಡಬೇಕಂತ ನಿಮಗೆ ಕೇಳ್ತೀನಿ.
Okay sir.
Land ಮಾಫಿಯಾದವ್ರು ಬಂದ್ಬಿಟ್ಟು ಅಲ್ಲಿ ಬಿಲ್ಡಿಂಗ್ ಎಲ್ಲ ಕಟ್ಟಿ ಅದನ್ನ ಸೇಲ್ ಮಾಡ್ಕೊಂಡಿದ್ದಾರೆ. ಅದು ನಮ್ಮ ಎಂಪ್ಲಾಯ್ BHL ಎಂಪ್ಲಾಯಿಗಳದ್ದೇ ಸೈಟು. ಅವರು ಕೋರ್ಟಲ್ಲಿ ಕೇಸ್ ಹಾಕಿದ್ರು ಬಂದು ಅದರಲ್ಲಿ ಬಿಲ್ಡಿಂಗ್ ಕಟ್ಟಿ ಮಾರ್ಕೊಂಡಿದ್ದಾರೆ. ಆಮೇಲೆ ಅದೇ ಮನೆಗಳು ನಾವೆಲ್ಲ ಕಟ್ಟಿ ತುಂಬ ವರ್ಷ ಆಗಿದೆ, 95ಅಲ್ಲಿ ಕಟ್ಟಿದ್ದೀನಿ. ನಮ್ಮ ಮನೆಗಳ ಮೇಲೆ ಅವ್ರು ಲೋನ್ ತಗೊಳ್ತಿದ್ದಾರೆ.
ಯಾರು
ಅದೇ ಲ್ಯಾಂಡ್ ಮಾಫಿಯಾದವರು.
ಹೆಸರು ಯಾವ ಬಿಲ್ಡರ್ ಮೇಡಮ್? ಕಂಪನಿ
ಕಂಪ್ನಿ ಏನಾದ್ರು ಗೊತ್ತಾ?
ಅದು ಮಿರ್ಲೆ ಅಂತ ಹೇಳ್ತಿದ್ದಾರೆ. ಮಿರ್ಲೆ ಅಂತ ಹೇಳೋರು ತಗೊಂಡಿದ್ದಾರೆ ಅಂತ. ಅದಕ್ಕೆ ಅದೇ ನಮ್ಮ ಸೊಸೈಟಿ ಡೈರೆಕ್ಟರ್ಗಳು ಇನ್ವಾಲ್ವ್ ಆಗಿರ್ತಾರೆ. ನಮ್ಮ ಸೊಸೈಟಿ ಸೈಟು ಅಂತ ಕೊಟ್ಟ ಮೇಲೆ ಅವನು ಅಷ್ಟೆಲ್ಲ ಮಾಡಬೇಕಾದ್ರೆ ಅವನಿಗೆ ಇವರು ಏನಾದರೂ ಸಪೋರ್ಟ್ ಮಾಡಿರ್ತಾರೆ.
ಕೇಸ್ ಹಾಕಿದ್ದೀರಾ ಮೇಡಮ್? ಕೇಸ್ ಹಾಕಿದ್ದೀರಾ ಇದ್ರ ಬಗ್ಗೆ?
ಕೇಸ್ ಇದೆ. ಕೇಸ್ ಹಾಕಿದ್ರು ಅವ್ನು ಬಿಲ್ಡಿಂಗ್ ಕಟ್ತಾ ಇದ್ದಾನೆ. ನಮ್ಮ ಮನೆ ಎದುರುಗಡೆ ಪಾರ್ಕಿಗೆ ಅಂತ ಬಿಟ್ಟಿದ್ರು, ಅಲ್ಲೆಲ್ಲ ಬಿಲ್ಡಿಂಗ್ ಬರ್ತಾ ಇದೆ ಇವಾಗ.
ಸಮಸ್ಯೆಗಳನ್ನ ಸಿಕ್ಕಾಕೊಂಡು ಇವತ್ತು ಮನೆ ಡೆಮಾಲಿಷನ್ ಆರ್ಡರ್ ಬರುವಂಥ ಪೊಸಿಷನ್ ತಂದಿಟ್ಟಿದ್ದಾರೆ. ಇವರು ಆ್ಯಕ್ಚುಲಿ ಸೊಸೈಟಿಯ ಮೆಂಬರ್ಸ್ ಹಿತವನ್ನು ಕಾಯ್ತಾ ಇಲ್ಲ. ಇವರು ತಮ್ಮ ಹಿತವನ್ನು ಕಾಯ್ಕೊಂಡು ತಮ್ಮ ಹೆಂಡತಿ ಮಕ್ಕಳಿಗೋಸ್ಕರ ಆಸ್ತಿ ಮಾಡಿಕೊಂಡು ಈ ಸೊಸೈಟಿ ಅಂದರೆ ರೆಮ್ಕೋ BHEL house building cooperative ಸೊಸೈಟಿನ ದುರುಪಯೋಗ ಮಾಡಿಕೊಂಡು ಕೋಟ್ಯಾಂತರ ರೂಪಾಯಿ ನಷ್ಟ ಮಾಡ್ತಾ ಇದ್ದಾರೆ. ಇದೇ ರೀತಿ ಇವರು ನಾಲ್ಕನೇ ಹಂತ ಅಂತ ಅಡಿಗಾರ ಕಲ್ಲಲ್ಲಿ ಸರ್ಜಾಪುರದಲ್ಲಿ ಒಂದು ಲೇಔಟ್ ಮಾಡಿದ್ದಾರೆ. ಅಲ್ಲಿ ಇದೇ ಸಮಸ್ಯೆ.